ಎಲ್ರಿಗೂ ನಮಸ್ಕಾರ. ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಗಣ್ಯರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ. ಆಕ್ಚುಲಿ ಇವ್ರುಗಳ ಮುಂದೆ ಮಾತಾಡ್ಬೇಕಂದ್ರೆ ಭಯ ಆಗುತ್ತೆ. It's kind of like ನಾವು ತುಂಬಾ ವರ್ಷಗಳಿಂದ ಟಿವಿನಲ್ಲೇ ನೋಡಿ ಅಲ್ಲೇ ಆರಾಧಿಸ್ಬಿಟ್ಟಿರ್ತೀವಿ. ಈ Bangalore International Children's Film Festival ನಾವು ಇವತ್ತೇನು ಸ್ಟೇಜ್ ಮೇಲೆ ನಿಂತಿದ್ದೀವಿ, I feel very proud to be here. ಯಾಕಂದ್ರೆ ಆಕ್ಟ್ರೆಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರೊಡಕ್ಷನ್ ಹೌಸ್ ಮೂಲಕ ನಾನು ಇಲ್ಲಿ ಬಂದು ನಿಂತಿದ್ದೀನಿ. ಕುಪ್ಪಂಡಾಸ್ ಪ್ರೊಡಕ್ಷನ್ ಹೌಸ್ ನನ್ನ baby. So it's a pleasure to be here. Kuppanda's production house ಇಂದ ಬರ್ತಿರುವಂತಹ ಮೊದಲನೇ ಸಿನಿಮಾ ಕೋಣ. ನಾನು ಒಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವಾಗೋ ಸಣ್ಣ ವಯಸ್ಸಲ್ಲಿ ಥರ್ಡ್ ಸ್ಟ್ಯಾಂಡರ್ಡ್, ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ನಾನು ಆಕ್ಟ್ರೆಸ್ ಆಗಬೇಕು ಅಂತ ನಾನು ಡಿಸೈಡ್ ಮಾಡಿದ್ದು. ಸೊ ಅವಾಗ ಏನಾದರೂ ಇಷ್ಟು ಸಪೋರ್ಟು, ಈ ರೀತಿಯಾದ ಅವಾರ್ಡ್ ಫಂಕ್ಷನ್ಸು, ಈ ಥರದ್ದೆಲ್ಲ ಏನಾದರೂ ಇತ್ತು ಅಂತಂದಿದ್ರೆ ಪ್ರಾಬಬ್ಲಿ ನಮ್ಮ ಪೇರೆಂಟ್ಸ್ಗೂ ಅನ್ಸಿರ್ತಿತ್ತೇನೋ, ಇವ್ರನ್ನೂ ಕಳ್ಸೋಣ, ಇನ್ನೊಂಚೂರು ಬೇಗ ಆಕ್ಟ್ರೆಸ್ ಮಾಡೋಣ ಅಂತ. ಬಟ್ ಆ ಅವಕಾಶಗಳು ನನ್ನ ಲೈಫ್ನಲ್ಲಿ when I was a kid it was not there. But ಇವಾಗ ಎಲ್ಲ ಪೇರೆಂಟ್ಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲ ಅವಕಾಶಗಳು ಸಿಗ್ತಾ ಇದೆ. ಉಲ್ಲಾಸ್ ಸ್ಕೂಲ್ ಆಫ್ ಸಿನಿಮಾಸ್ ಈ ಒಂದು ಅವಕಾಶನ ನಿಮ್ಮೆಲ್ರಿಗೂ ಇನ್ನೂ ಈಸಿ ಮಾಡಿಕೊಡ್ತಾ ಇದೆ. ಸೊ ಎಲ್ಲರೂ ಅವ್ರವ್ರ ಕಲೆಯನ್ನ ಗುರುತಿಸಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಮುಂದೆ ಇದೇ ವಾರದಲ್ಲಿ ನಮ್ಮ ಕೋಣ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಹಾಗೆ ಎಲ್ಲ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ. ನಮ್ಮ ಸಿನಿಮಾ ಮೊದಲನೇ ಸತಿ ನಾವು ಅದನ್ನ ಒಂದು ಮಗು ತರ ನೋಡ್ತಾ ಇದೀವಿ. ಸೊ ಹಾಗಾಗಿ ನಮ್ಮ ಮಗುನ ಕೂಡ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಒಂದೇ ಒಂದ್ ಮಾತು, ಪ್ರಯತ್ನ ಪಟ್ಟವನ್ಗೆ ಯಾವತ್ತೂ ಸೋಲೇ ಇಲ್ವಂತೆ, ಪ್ರಯತ್ನ ಪಡದೇ ಇರೋವನು ಗೆದ್ದಿರೋದು ಹಿಸ್ಟ್ರಿನಲ್ಲೇ ಇಲ್ವಂತೆ. ಸೊ ಹಾಗಾಗಿ ನಮ್ಮ ಒಂದು ಪುಟ್ಟ ಪುಟ್ಟ ಹೆಜ್ಜೆ, ಪುಟ್ಟ ಪ್ರಯತ್ನ ನಮ್ಮ ಸಿನಿಮಾನ ಗೆಲ್ಲಿಸುತ್ತೆ ಅಂತ ನಾನು ನಂಬಿದ್ದೀನಿ. ಅಂಡ್ ಆಲ್ಸೋ ಲೇಡಿ ಪ್ರೊಡ್ಯೂಸರ್ಸ್ ಆಗಿರುವಂತಹ ಲತಾ ಮೇಡಮ್ ಆಗಿರ್ಬೋದು, ಸ್ಪಾನ್ಸರ್ಸ್ ಆಗಿರುವಂತಹ ಇನ್ನೊಂದಷ್ಟು ಜನ ಇಲ್ಲೇ ವೇದಿಕೆ ಮೇಲಿದ್ದೀರಿ, ವೇದಿಕೆಯ ಮುಂಭಾಗದಲ್ಲಿದ್ದೀರಿ. ಸೊ ನಿಮ್ಮೆಲ್ಲರನ್ನು ನೋಡಿ ನಾನು ಇನ್ನೊಂದಷ್ಟು ಇನ್ಸ್ಪಿರೇಷನ್ ತಗೊಳ್ತಾ ಇದ್ದೀನಿ. ನಮ್ಮ ಕುಪ್ಪಂಡಾಸ್ ಜ್ಯುವೆಲ್ರಿಯಲ್ಲಿ ನಾವು ಅಂದ್ರೆ ಬಹಳಷ್ಟು ಕೆಲಸಗಳನ್ನ ಮಾಡುವಂತಹ ಪ್ರಯತ್ನದಲ್ಲಿದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. Thank you so much.